ಎಲ್ಲರಿಗೂ ನಮಸ್ಕಾರ. ಹಿಸ್ಟರಿ ಇನ್ ಕನ್ನಡ ಯೂಟ್ಯೂಬ್ ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಶ್ರೀರಾಮ ಮತ್ತು ಹನುಮಂತನ ಸ್ನೇಹ ಯಾವ ರೀತಿ ಇತ್ತು ಎಂದು ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ದಶರಥ ಪುತ್ರ ಜಾನಕಿಕಾಂತ ರಾಮ ವಾನರ ಸೇನೆಯ ನೆರವಿನಿಂದ ಲಂಕೆಯ ದೊರೆ ದುಷ್ಟ ರಾವಣನನ್ನು ಸಂಹರಿಸಿದ. ಧರ್ಮಕ್ಕೆ ಜಯವಾಯಿತು. ವನವಾಸ ಮುಗಿದು ಸೀತೆಯೊಂದಿಗೆ ಅಯೋಧ್ಯೆಗೆ ಮರಳಿದ ನಂತರ ವಿದ್ಯುಕ್ತವಾಗಿ ಶ್ರೀರಾಮನ ಪಟ್ಟಾಭಿಷೇಕ ನಡೆಯಿತು. ಆ ಸಂದರ್ಭದಲ್ಲಿ ಎಲ್ಲೆಡೆ ಸಂತೋಷ ಸಂಭ್ರಮ. ಶ್ರೀರಾಮ ಮತ್ತು ಸೀತೆಯು ಯಾಗ ಮಾಡಿದರು, ದಾನ ನೀಡಿದರು. ಆಪ್ತೇಷ್ಟರಿಗೆ ಧನ, ಕನಕ, ಪೀತಾಂಬರ, ಆಭರಣ ಹೀಗೆ ಬಹು ಅಮೂಲ್ಯವಾದ ವಸ್ತುಗಳನ್ನು ಹಂಚಿದರು. ರಾಮಸೀತೆಯರಿಂದ ಕಾಣಿಕೆ ಸ್ವೀಕರಿಸಿದ ಎಲ್ಲರಿಗೂ ಆನಂದ. ಕಡೆಗೆ ಹನುಮಂತನ ಸರದಿ. ಆತ ರಾಮಸೀತೆಯರ ಮೆಚ್ಚಿನ ಬಂಟ. ಹಾಗಾಗಿ ಎಲ್ಲರಿಗಿಂತ ವಿಶೇಷ ಉಡುಗೊರೆ ಆತನಿಗೆ ಸಲ್ಲಬೇಡವೇ ಯೋಚಿಸಿ. ರಾಮ ತನ್ನ ಕೊರಳಿನಲ್ಲಿ ಧರಿಸಿದ್ದ ಅತ್ಯಪೂರ್ವ ಮುತ್ತಿನ ಸರವನ್ನು ಸೀತೆಗೆ ಕೊಟ್ಟ. ಸೀತೆಯಿಂದ ಹನುಮಂತ ಬಲು ಭಕ್ತಿಪೂರ್ವಕವಾಗಿ ಅದನ್ನು ಸ್ವೀಕರಿಸಿದ. ಸ್ವೀಕರಿಸಿದ್ದೇನೋ ಸರಿ, ಆದರೆ ಮಾಡಿದ್ದೇನು? ಒಂದೆಡೆ ಕುಳಿತು ಸರ ಹರಿದು ಒಂದೊಂದೇ ಮುತ್ತನ್ನು ಬಾಯಿಯಿಂದ ಕಚ್ಚಿ ಒಡೆದು ಒಳಗೆ ನೋಡಿ ಬಿಸಾಡಲಾರಂಭಿಸಿದ. ಅಷ್ಟು ಬೆಲೆಬಾಳುವ ಸರ ಹೀಗೆ ಮಾಡಿದರೆ ಸಭಿಕರಿಗೆ ಗಾಬರಿಯಾದರೆ ರಾಮ ಸೀತೆಯರಿಗೆ ಆಶ್ಚರ್ಯ. ಜನರೆಲ್ಲ ಎಂಥ ರಾಮಭಕ್ತ ಆದರೂ ಹನುಮಂತ ಮೂಲತಃ ಕಪಿಯೇ ಅಲ್ಲವೇ? ಆ ಮಂಗಬುದ್ಧಿ ಬಿಡಲು ಸಾಧ್ಯವಿಲ್ಲ. ಮುತ್ತು ಚಿಪ್ಪು ಎರಡೂ ಒಂದೇ ಮಂಗಕ್ಕೆ. ಅಮೂಲ್ಯ ಸರ ಕೊಟ್ಟಿದ್ದೇ ತಪ್ಪು ಎಂದು ಮಾತನಾಡುತ್ತಿದ್ದರು. ಏಕಾಗ್ರತೆಯಿಂದ ತನ್ನ ಕೆಲಸದಲ್ಲಿ ನಿರತನಾಗಿದ್ದ ಹನುಮಂತನು ಸೀತೆ ಕುತೂಹಲದಿಂದ ಹೀಗೆ ಮಾಡಲು ಕಾರಣ ಏನು ವಿಚಾರಿಸಿದಳು. ಹನುಮಂತ, ರಾಮ ಧರಿಸಿದ ಸರ ಅಮೂಲ್ಯವಾದದ್ದು. ಹಾಗಾಗಿ ಮುತ್ತಿನ ಒಳಗಡೆ ರಾಮನಿದ್ದಾನೆಯೇ ಎಂದು ಪರೀಕ್ಷಿಸುತ್ತಿದ್ದೇನೆ ಎಂದ. ಹನುಮಂತನ ಮಾತು ಕೇಳಿ ಎಲ್ಲರಿಗೂ ಆತನ ದಂಡತನದ ಬಗ್ಗೆ ನಗು ಕನಿಕರ. ಸೀತೆಯು ನಗುತ್ತಲೇ ಅಯ್ಯೋ ರಾಮನೇನು ಎಲ್ಲ ಕಡೆ ಇದ್ದಾನೆಯೇ, ಈ ಮುತ್ತಿನ ಒಳಗಡೆ ಇರಲು ಸಾಧ್ಯವೇ ಎಂದು ಪ್ರಶ್ನಿಸಿದಳು. ಹನುಮಂತ ಯಾಕಿಲ್ಲ, ರಾಮ ಎಲ್ಲೆಲ್ಲೋ ಇದ್ದಾನೆ, ನನ್ನ ಒಳಗಡೆ ಖಂಡಿತಾ ಇದ್ದಾನೆ ಎಂದವನೇ ತನ್ನ ಎದೆಯನ್ನು ಬಗೆದು ತೋರಿಸಿಯೇ ಬಿಟ್ಟ. ಆತ ಹೇಳಿದ್ದು ಸತ್ಯವೇ. ಹನುಮಂತನ ಹೃದಯದಲ್ಲಿ ಇದ್ದುದು ಶ್ರೀರಾಮ. ಜನರೆಲ್ಲ ಬೆರಗಾದರೆ ಹನುಮಂತನ ದೃಢಭಕ್ತಿಗೆ ಮೆಚ್ಚಿ ರಾಮ ಆತನನ್ನು ಬಿಗಿದಪ್ಪಿ ಪ್ರೀತಿಯಿಂದ ಆಶೀರ್ವದಿಸಿದ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.